ನಮಸ್ಕಾರ ಫ್ರೆಂಡ್ಸ್, ಈಗ ಇಲ್ಲಿ ಬೆಂಗಳೂರು ಸಂಜಯನಗರ ಮುಖ್ಯ ರಸ್ತೆಯಲ್ಲಿ ಕೃಷ್ಣ ಭವನ ಮತ್ತು ಸ್ವೀಟು ಮತ್ತು ಇದು ಮೇನ್ ಜಂಕ್ಷನ್ ಮಧ್ಯ ಮುಖ್ಯ ರಸ್ತೆಯಲ್ಲಿ ಈ ಥರ ಒಂದು ಮರ ಬಿದ್ದಿದೆ. ಈ ಥರ ಬೆಂಗಳೂರಿನಲ್ಲಿ ಮರ ಬಿಡುವ ಈ ದೃಶ್ಯಗಳು ಸಾಮಾನ್ಯ ಆಗಿದೆ. ಈಗ ನೋಡಿ, ಮರ ಬಿದ್ದಿದೆ, ಆದರೆ ಅದೃಷ್ಟವಶಾತ್ ಏನು ಅನಾಹುತ ಆಗಿಲ್ಲ. ಒಂದು ಪ್ರಮುಖ ರಸ್ತೆಯಲ್ಲಿ ಮರ ಬಿದ್ದಿದೆ. ಈಗ ಈ ಥರ ದುರಂತಗಳು ನಡೀತಾನೆ ಇರ್ತವೆ. ಆದರೆ ಬಿ ಬಿ ಎಂ ಪಿ ಸಂಪೂರ್ಣ ನಿರ್ಲಕ್ಷ್ಯ ಇದೆ ಅಂತಲೇ ಹೇಳ್ಬೋದು. ನೋಡಿ ಹೇಗಿದೆ ಮರ, ಮುಖ್ಯ ರಸ್ತೆಯಲ್ಲೇ ಬಿದ್ದಿದೆ. ಇಲ್ಲಿ I C I C bank ಇದೆ. ಇದು ಸಂಜಯನಗರ ಮುಖ್ಯ ರಸ್ತೆ. ಇದು ಜನ ಬಿಡೋದು ಸಂಜೆ ಟೈಮಲ್ಲಿ ಬಿದ್ದಿದೆ. ನೋಡಿ ಹೇಗೆ ರಸ್ತೆ, ವಾಹನಗಳು ಎಲ್ಲ ಓಡಾಡ್ತವೆ. ಈ ಥರ ರಿಪೀಟ್ ಆಗ್ತಾ ಇದೆ ಮರ ಬೀಳೋದು ಬೆಂಗಳೂರಲ್ಲಿ. ಏನಂತೀರಿ ಇದ್ರ ಬಗ್ಗೆ?
ಅಲ್ಲ, ನಿಜ, ಅದು ಅತಿಯಾದಂಥ ಮಳೆ ಕೂಡ ಕಾರಣ ಇದಕ್ಕೆ ಮುಖ್ಯವಾಗಿದೆ. ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಇರುವಂಥ ಸಣ್ಣ ಸಣ್ಣ ಮರಗಳು ಬೃಹತ್ಕಾರವಾಗಿ ಬೆಳೆದಿದೆ. ಅದರಲ್ಲೂ ಕೂಡ ರೈನ್ ಟ್ರೀ ಅಂತ ಹೇಳ್ತಾರೆ. ಈ ಮರದ ಬುಡದಲ್ಲಿ ಅಷ್ಟೊಂದು ಶಕ್ತಿ ಇರೋದಿಲ್ಲ. ಆ ಸತ್ವ ಕಳ್ಕೊಂಡಾಗ ಏನಾಗುತ್ತೆ, ಮಳೆ ಜಾಸ್ತಿ ಆದಾಗ ಬೀಳುವಂಥದ್ದಿದೆ. ಬಿ ಬಿ ಎಂ ಪಿ ಅಧಿಕಾರಿಗಳು ಏನು ಫಾರೆಸ್ಟ್ ಮತ್ತು ಅವರೆಲ್ಲ ಇದ್ದಾರಲ್ಲ, ಹಾರ್ಟಿಕಲ್ಚರು ಮತ್ತು ಫಾರೆಸ್ಟ್ ಅಧಿಕಾರಿಗಳು ಪ್ರತಿಯೊಂದು ಬೆಂಗಳೂರು ಮಹಾನಗರದಲ್ಲಿ, ಅದರಲ್ಲೂ ವಿಶೇಷವಾಗಿ ಸಂಜಯನಗರ ಮುಖ್ಯ ರಸ್ತೆಯಲ್ಲಿ ಇರುವಂಥ ಎಲ್ಲ ಮರಗಳನ್ನು ಕೂಡ ಸಮೀಕ್ಷೆ ಮಾಡಿ ಯಾವುದು ಅದರಲ್ಲಿ ಮಾರ್ಕ್ ಮಾಡಿಕೊಂಡು ಆ ಮರಗಳನ್ನ ತೆರವುಗೊಳಿಸಿದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ಅನಾಹುತಗಳಾದಾಗ ನಿನ್ನೆ ಮೊನ್ನೆ ಎಲ್ಲ ಕೂಡ ಒಂದು ತೊಂದರೆಗಳಾಗಿದೆ, ನಿರಂತರವಾಗಿ ಆಗ್ತಾ ಇದೆ.
ಅಂದರೆ ಪ್ರತಿ ಮೂರು ತಿಂಗಳು ಆರು ತಿಂಗಳಿಗೆ ಈ ಥರ ಒಂಥರ ಸಮೀಕ್ಷೆ ಮಾಡಬೇಕು
ಆ ದೃಷ್ಟಿಯಿಂದ ಬಿ ಬಿ ಎಂ ಪಿ ಅಧಿಕಾರಿಗಳು ತುರ್ತಾಗಿ ಪರಿಶೀಲನೆ ಮಾಡಿ ಆ ಮರಗಳನ್ನ ತೆರವುಗೊಳಿಸಿದ್ರೆ ಸಾರ್ವಜನಿಕರಿಗೂ ಅನುಕೂಲ ಆಗುತ್ತೆ. ಯಾಕೆಂದರೆ ಪಾದಚಾರಿಗಳು ಫುಟ್ಪಾತಲ್ಲಿ ಹೋಗುವಂಥ ಸಮಯದಲ್ಲಿ ಅನಾಹುತ ಆದರೆ ಅವ್ರಿಗೆ ತುಂಬ ತೊಂದರೆಗಳಾಗುತ್ತೆ. ಆ ದೃಷ್ಟಿಯಿಂದ ಮಾನ್ಯ ಘನ ಸರ್ಕಾರ ಕೂಡಲೇ ಕ್ರಮ ಕೈಗೊಂಡು ಅಧಿಕಾರಿಗಳಿಗೆ ಸೂಕ್ತ ಆದೇಶ ನೀಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ.
ಸರ್. ಇದು ದೇಶೀಯ ಮರಗಳನ್ನು ನೆಟ್ಟರು ಒಳ್ಳೇದಂತ ಅನ್ಸಲ್ವಾ ಈ ಥರ ನಿಮಗೆ?
ದೇಶೀಯ ಮರಗಳು ಜಾಸ್ತಿ ದೊಡ್ಡದಾಗಲ್ಲ, ಅದೇನು ತೊಂದರೆಗಳಾಗಲ್ಲ. ಇದು ಮೂವತ್ತು ನಲವತ್ತು ವರ್ಷಗಳ ಮುಂಚೆ ಹಾಕಿರುವಂಥ ಮರಗಳು ಅದೇನಾಗಿದೆ, ಬೇರು ಸತ್ವ ಕಮ್ಮಿ ಆದಾಗ ಈ ರೀತಿ ಮಳೆ ಜಾಸ್ತಿ ಆದಾಗ ಉರುಳುವಂಥ ಸಂದರ್ಭ ಜಾಸ್ತಿ ಆಗುತ್ತೆ. ವಿಶೇಷವಾಗಿ ಬೆಂಗಳೂರು ಮಹಾನಗರದಲ್ಲಿ ಜಾಸ್ತಿ ಆಗ್ತಾ ಇದೆ ಇತ್ತೀಚೆಗೆ. ಅದನ್ನು ಬಿ ಬಿ ಎಂ ಪಿ ಅಧಿಕಾರಿಗಳು ಬಿಡುವಿನ ಸ ಎಲ್ಲ ಆದ್ಮೇಲೆ ಬರೋಕ್ಕಿಂತ ಮುಂಚೆ, ಆಗಕ್ಕಿಂತ ಮುಂಚೆ ಎಚ್ಚರಿಕೆ ವಹಿಸಿದ್ರೆ ಒಳ್ಳೇದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್ ನಿಮ್ಮ ಹೆಸರು ಹೇಳಿ ಸರ್.
ಜಯಸಿಂಹ ಅಂತೇಳಿ ನಾನು ಕೆ ಪಿ ಸಿ ಸಿ ಸದಸ್ಯನಾಗಿದ್ದೀನಿ ಸರ್.
ತುಂಬ ಧನ್ಯವಾದಗಳು. ಹಾಂ ಹಾಂ
ನಾಗಶೆಟ್ಟಿಹಳ್ಳಿ ಸಂಜಯನಗರ ಮುಖ್ಯ ರಸ್ತೆಯಲ್ಲಿ
ಹಾಂ ಅಲ್ಲ, ಎಷ್ಟು ಗಂಟೆಗೆ ಆಯಿತು? ನೀವು ಅವಾಗ ಎಲ್ಲಿದ್ರಿ?
ಹಾಗೆ ಹೇಳ್ತೀನಿ, ಸಂಜಯನಗರ ಮುಖ್ಯ ರಸ್ತೆಯಲ್ಲಿ ಕೃಷ್ಣ ಭವನ ಎದುರು ಸಾಯಂಕಾಲ ಐದೂವರೆ ಸುಮಾರಿಗೆ ಮರ ಇದ್ದಕ್ಕಿದ್ದಂತೆ ಧರೆಗುರುಳಿತು.
ಹಾಂ,
ಅದು ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಯಾರಿಗೂ ತೊಂದರೆಯಾಗಲಿಲ್ಲ.
ಎಂದು ಗಾಡಿ ಎಲ್ಲ ಓಡಾಡ್ತಾ ಇತ್ತಾ?
ಪಕ್ಕ ಎದುರುಗಡೆ ಬಿಲ್ಡಿಂಗಿನ ಮೇಲೆ ಬಿದ್ದಿದ್ದರಿಂದ ಸಾರ್ವಜನಿಕರಿಗೆ ಯಾರಿಗೂ ತೊಂದರೆ ಆಗಲಿಲ್ಲ.
ಅಲ್ಲ, ಗಾಡಿ ಎಲ್ಲ ಓಡಾಡ್ತಾ ಇತ್ತು ಆ ಟೈಮ್?
ಗಾಡಿ ಎಲ್ಲ ಓಡಾಡ್ತಾ ಇತ್ತು. ಸಡನ್ನಾಗಿ ಜನಗಳೆಲ್ಲ ಅಲ್ಲಿಗೆ ಕಂಟ್ರೋಲ್ ಮಾಡಿದರು.
ಎಲ್ಲ ಬೊಬ್ಬೆ ಹಾಕಿದ್ರು ಮರ ಬೀಳ್ತಾ ಇದ್ರು. ಅಂದರೆ ಸ್ಲೋ ಆಗಿ ಬಿತ್ತು ಅದು.
ಎಲ್ಲ ನೀ ಅಲ್ಲೇ ಮರನೂ ಸ್ಲೋ ಆಗಿ ಬಿದ್ದಿದ್ದು, ಸಡನ್ನಾಗೇನು ಬೀಳಲಿಲ್ಲ.
ಸ್ಲೋ ಆಗಿ ಬಿದ್ದಿಂದ ಸಮಸ್ಯೆ ಆಗಿಲ್ಲ.
ಸಮಸ್ಯೆ ಏನಾಗಲಿಲ್ಲ, ಯಾರಿಗೂ ಏನು ಹಾನಿ ಉಂಟಾಗಿಲ್ಲ, ಯಾವ ತೊಂದರೆ ಇಲ್ಲ.
ಆಗಿಲ್ಲ ಆಗಿಲ್ಲ. ನೀವು ಆ ಟೈಮಲ್ಲಿ ನೀವು ಇಲ್ಲೇ ಇದ್ರಾ?
ನಾನು ಆ ಕಡೆಯಿಂದ ಬರ್ತಾ ಇದ್ದೆ, ಮಾರ್ಕೆಟ್ನಿಂದ ನಾನು ಬರ್ತಾ ಇದ್ದೆ.
ಸೇಮ್ ಆ ಟೈಮಲ್ಲಿ ಬರ್ತಾ ಇದ್ರು. ಹಾಂ, ಓಕೆ.
ಫಸ್ಟು ಸಣ್ಣ ಸಣ್ಣ ಕೊಂಬೆಗಳು ಬಿದ್ದವು. ಅದಾದ್ಮೇಲೆ ಮರ ಹಂಗೇ ನಿಧಾನಕ್ಕೆ ಕೆಳಗಡೆ ಬಿತ್ತು.
ಬಿತ್ತು ಅಂದರೆ ಫಸ್ಟ್ ಸಣ್ಣ ಸಣ್ಣ ಕೊಂಬೆ ಬಿತ್ತು, ನಂತರ ಮರ
ಸಣ್ಣ ಒಂದಷ್ಟು ಕೊಂಬೆ ಬಿದ್ದವು. ಬಿದ್ದಿದ್ದಾದ್ಮೇಲೆ ಮರ ಹಂಗೆ ಉಳ್ಕೊಂಡು ಯಾವ ಅನಾಹುತನೂ ಆಗಿಲ್ಲ.
ಬಿತ್ತು. ಅದರಿಂದ ಯಾವುದೇ ಅನಾಹುತ ಆಗಿಲ್ಲ. Okay, thank.
ಚಿಕ್ಕ ಮರ ಎಷ್ಟು ಕೆಲಸ ಐತೆ ನೋಡು.
ಅಂದರೆ ಸಂಜೆ ಎಷ್ಟು ಗಂಟೆ ಆಯ್ತು ಇದು?
ಮ ಬ ಬ ಬ ಅಲ್ಲಿ ಹೋಗಮ್ಮ.
ಸಂಜೆ.